ಸ್ಮರಣೆ ಮಾಡುತ್ತಾ ಈ ಸುಂದರ ಸಂಜೆಯ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಪರಮ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ನಮಸ್ಕಾರಗಳು. ಗುರು ಶಿಷ್ಯರ ಪ್ರಶ್ನೋತ್ತರ ಮಾಲೆ ಇದು ಪ್ರವಚನ. ಗುರು ಶಿಷ್ಯರ ಸಮಾಗಮ. ಗುರು ಹೇಳ್ಯಾನ, ಈ ಜಗತ್ತಿಗೆ ನೀ ಎದಕ್ಕೆ ಬಂದಿದಿ? ನಿನ್ನನ್ನು ನೀನು ತಿಳಿಯುವುದಕ್ಕಾಗಿ ಬಂದಿದಿ. ಆವಾಗ ಶಿಷ್ಯ ಅಂತನ, ನನ್ನನ್ನು ನಾ ತಿಳ್ಕೋಬೇಕಾಗಿತ್ತು ಅಂದ್ರೆ, ನನ್ನ ಸ್ವರೂಪದ ಜ್ಞಾನ ನನಗೆ ಗೊತ್ತಾಗಬೇಕಾಗಿತ್ತಂದ್ರೆ ಏನು ಮಾಡಬೇಕು? ಆವಾಗ ಗುರು ಉಪದೇಶ ಮಾಡಕತ್ತಾನ, ಏನಂತ? ಸತ್ಸಂಗವನ್ನು ಮಾಡಬೇಕು. ಯಾವಾಗಲೂ ಒಂದಿಷ್ಟು ಶರಣರ ಸಂಘದೊಳಗೆ, ಬಲ್ಲವರ ಒಡನಾಟದೊಳಗೆ ನೀನು ಕಾಲವನ್ನು ಕಳ್ಕೋತ ಇರ್ಬೇಕಂತ ಹಲವಾರು ದೃಷ್ಟಾಂತಗಳ ಮುಖೇನ, ಕಥೆಗಳ ಮುಖಾಂತರ ಏನು ಮಾಡಾಕತ್ಯಾನ? ಉಪದೇಶ ಮಾಡಾಕತ್ಯಾನ. ಮನುಷ್ಯ ಸಂಘಜೀವಿ, ಮನುಷ್ಯ ಸಂಘಜೀವಿ. ಸಂಘ ಇರಲಾರ್ದೆ ಬದುಕಾಕ ಬರುವುದಿಲ್ಲ ಮನುಷ್ಯನಿಗೆ. ಒಬ್ಬರ ಬದುಕಾಕಗತ್ತೇನು? ಒಂದು ದಿವಸ ಒಬ್ಬರ ಕದ ಹಾಕ್ಕೊಂಡು ಕೂಡ್ರಿ, ಗೊತ್ತಾಗತ್ತದ, ಹುಚ್ಚು ಹುಚ್ಚು ಹಿಡಿತದ ಒಬ್ಬರಿಗೆ. ಆದ್ದರಿಂದ ಒಂದಿಷ್ಟು ಸಂಘಜೀವಿ ಅದಾನಂದ ಬಳಿಕ ಮತ್ತು ಎಂಥವ್ರ ಸಂಘದೊಳಗೆ ಇರ್ಬೇಕನ್ನುವಂಥದ್ದು ಅಷ್ಟೇ ಮಹತ್ವದ್ದದ. ನಮ್ಮ ಸುತ್ತಮುತ್ತ ಇರೋರೆಲ್ಲರೂ ಒಳ್ಳೆಯವರು ಇರ್ತಾರಂತೇನಿಲ್ಲ, ಆ ಬಳಿಕ ಎಲ್ಲರೂ ಕೆಟ್ಟವರ ಇರ್ತಾರಂತ ಹಿಂಗೂ ಇಲ್ಲ. ಕೆಲವರು ಸತ್ಯವಂತರು, ಅಸತ್ಯವಂತರು, ಧರ್ಮವಂತರು, ಅಧರ್ಮವಂತರು, ಆಚಾರವಂತರು, ಅನಾಚಾರವಂತರು, ಜ್ಞಾನಿಗಳು, ಅಜ್ಞಾನಿಗಳು, ಬಲ್ಲವರು, ಏನೋ ಗೊತ್ತು ಇರದೇ ಇರೋರು ಎಲ್ಲರೂ ನಮ್ಮ ಸುತ್ತಮುತ್ತ ಇರೋರೇ. ಆದ್ದರಿಂದ ಇಂಥವ್ರ ಮಧ್ಯದೊಳಗೆ ಬದುಕಬೇಕಾಗಿತ್ತು ಅಂದ್ರೆ ನಾನು ಯಾರ ಸಂಘ ಮಾಡಿದ್ರೆ ನನ್ನ ಬದುಕು ಭವ್ಯ ಆಗ್ತದ.
ಜೀವನ ಪರಮ ಪಾವನ ಆಗತದನ್ನುವಂಥ ಸತ್ಯವನ್ನು ಅರಿತುಕೊಂಡು ಸಾಧ್ಯ ಆದಷ್ಟು ಸಜ್ಜನರ ಸಂಘವನ್ನು ಮಾಡಬೇಕು. ಯಾಕೆ ಮಾಡಬೇಕು ಗೊತ್ತದ ಏನು? ಒಬ್ಬ ಸುಭಾಷಿತಕಾರ ಹೇಳ್ತಾನ, ಚಂದನಂ ಶೀತಲಂ ಲೋಕೆ ಚಂದನಾದಪಿ ಚಂದ್ರಮಾಹ ಚಂದ್ರಾಚ್ಚ ಚಂದನಾಶ್ಚೈವ ಶೀತಲಾ ಸಾಧು ಸಂಗತಿ. ಎಷ್ಟು ಚಲೋ ಮಾತು ಬರದಾನ. ಇದೇನು ಜಗತ್ತದಲ್ಲ, ಜಗತ್ತಿನೊಳಗೊಂದು ಚಂದನ ಅನ್ನುವಂಥ ವಸ್ತು ಅದ. ಅದರ ಸ್ವಭಾವ ಗುಣಧರ್ಮ ಏನು ಅಂತ ಕೇಳಿದ್ರೆ ಅದು ಮನುಷ್ಯನಿಗೆ ಅತ್ಯಂತ ಶೀತವನ್ನು ಉಂಟು ಮಾಡ್ತದೆ, ಅದು ತಂಪು ಕೊಡ್ತದ. ಅಂಥ ಅದ್ಭುತವಾದ ಶಕ್ತಿ ಚಂದನದೊಳಗದ. ಚಂದನಂ ಶೀತಲಂ ಲೋಕೆ, ಈ ಜಗತ್ತಿನೊಳಗ ಅತ್ಯಂತ ತಂಪು ಕೊಡುವಂಥ ವಸ್ತು ಚಂದನ. ಈ ಚಂದನಕ್ಕಿಂತಲೂ ಮಿಗಿಲಾದ ತಂಪು ಕೊಡುವಂಥ ಇನ್ನೊಂದು ವಸ್ತು ಅದ. ಯಾವುದು? ಚಂದಿರನ ಹಾಲ ಬೆಳದಿಂಗಳ. ಚಂದಿರನ ಬೆಳದಿಂಗಳು ಮನಸ್ಸಿಗೆ ಹಿತವನ್ನು ಉಂಟು ಮಾಡುತ್ತದೆ, ಕಣ್ಣು ಮನಕ್ಕ ಆನಂದವನ್ನು ತಂದು ಕೊಡುತ್ತದ. ಅಂಥ ಹಾಲ ಬೆಳದಿಂಗಳು ಅದು ಏನು ಮಾಡ್ತದ? ಚಂದನಕ್ಕಿಂತಲೂ ಮಿಗಿಲಾದ ತಂಪು ಚಂದ್ರ ಕೊಡ್ತಾನ. ಚಂದನಾಶ್ಚೈವ ಶೀತಲಾ ಸಾಧು ಸಂಗತಿ. ಎಲ್ಲರಿಗಿಂತ ಮಿಗಿಲಾದ ತಂಪು ಕೊಡುವ ವಸ್ತು ಚಂದನ. ಈ ಚಂದನಕ್ಕಿಂತಲೂ ಅತ್ಯಂತ ಶ್ರೇಷ್ಠವಾದ ತಂಪನ್ನೆರೆಯುವಂಥ ವಸ್ತು ಚಂದಿರ. ಇವನಿಗಿಂತಲೂ ಮಿಗಿಲಾದ ತಂಪು ಕೊಡುವಂಥ ವಸ್ತು ಯಾವುದಾದ್ರೂ ಈ ಜಗತ್ತಿನೊಳಗೆ ಇದ್ರೆ ಅದೇ. ಈಗೇನು ಒಂದು ಇಪ್ಪತ್ತು ದಿವಸ ಮಾಡ್ತಿರಲ್ಲ, ಶರಣರ ಸಂಘ ಅಂತ ತಿಳ್ಕೊಂಡು ಹೇಳ್ಯಾರ. ಶರಣರ ಸಂಘದಿಂದ ಬದುಕಿನೊಳಗೆ ತಂಪುಂಟಾಗತ್ತದ, ತಂಪ. ಸಾಧು ಸಂಗತಿ ಎಷ್ಟು ಚಲೋ ಮಾತು ಹೇಳ್ಯಾರ. ಆದ್ದರಿಂದ ಒಂದಿಷ್ಟು ನೀ ಏನು ಮಾಡೋದದ, ಬಲ್ಲವರ ಸಂಘವನ್ನು ಮಾಡು. ಒಂದಿಷ್ಟು ಜ್ಞಾನಿಗಳ ಒಡನಾಟದೊಳಗ ಕಾಲವನ್ನು ಕಳೆಯುವಂಥ ಪ್ರಯತ್ನವನ್ನು ಮಾಡು. ಮರದಂಥ ಮರ ಮನುಷ್ಯನಿಗೆ ನೆರಳು ಕೊಡುತ್ತದ, ಹಣ್ಣು ಕೊಡುತ್ತದ, ಹೂವು ಕೊಡುತ್ತದ.
ಹರಿಯೋ ನದಿ ನೀರು ಕೊಡ್ತದ, ಹಸು ಅಮೃತ ಕೊಡ್ತದ, ಊದುಬತ್ತಿ ಸುವಾಸ ಕೊಡ್ತದ. ಇಷ್ಟೆಲ್ಲ ವಸ್ತುಗಳು ಒಳ್ಳೆಯದನ್ನು ಕೊಡ್ತಾ ಒಂದು ಬಳಿಕ ಒಬ್ಬ ಅಜ್ಞಾನಿ ಇದ್ದ ಮನುಷ್ಯ ಸುಜ್ಞಾನಿಯ ಸಂಘ ಮಾಡಿದ್ರೆ ಒಂದಿಷ್ಟು ಜ್ಞಾನದ ಸುವಾಸ ಕೊಡೋದಿಲ್ಲೇನು ಮನುಷ್ಯ? ಆದ್ದರಿಂದ ಏನು ಮಾಡೋದು? ಜ್ಞಾನಿಗಳ ಸಂಘವನ್ನು ಮಾಡೋದು. ಬಸವಣ್ಣನವರಂತಾರ, ಎರಡು ಸಂಘದಲ್ಲಿ ಎರಡುಂಟು, ಒಂದು ಹಿಡಿ ಒಂದು ಬಿಡು. ಎಷ್ಟು ಚಲೋ ಮಾತು ಹೇಳ್ಯಾರ ಅವರು. ಸಂಘದೊಳಗೆ ಎರಡು, ಒಂದು ದುರ್ಜನರ ಸಂಘ, ಒಂದು ಸಜ್ಜನರ ಸಂಘ. ದುರ್ಜನರ ಸಂಘವನ್ನು ಬಿಡೋದದ, ಸಜ್ಜನರ ಸಂಘವನ್ನೇ ಮಾಡೋದದ. ಈಗ ತಾವೆಲ್ಲ ಆಶ್ರಮದಿಂದ ಪ್ರವಚನ ಮುಗಿದ ಬಳಿಕ ಪ್ರಸಾದ ತಗೊಂಡು ಮನೆಗೆ ಹೋಗ್ತಿರ್ತೀರಲ್ಲ, ನಿಮ್ಮ ಮನೆಗೆ ಹೋಗುವಾಗ ಎರಡು ಹಾದಿ ಇರ್ತಾವೆ ನಿಮ್ಮ ಮನೆಗೆ ಹೋಗಾಕ. ಒಂದು ಹಾದಿಯೊಳಗೆ ಕಲ್ಲ ಮುಳ್ಳು ಚೆಲ್ಯಾವು, ಮತ್ತೊಂದು ಹಾದಿ ಭಾಳ ಸುಂದರವಾಗಿ ಅದ, ಕಣ್ಣು ಮುಚ್ಚಿದ್ರೂ ಸಹಿತ ಮನೆಗೆ ಕರ್ಕೊಂಡು ಹೋಗುತ್ತದ ಹಾದಿ, ಅಷ್ಟು ಸ್ವಚ್ಛಂದವಾದ ಹಾದಿ. ಒಂದು ಕಲ್ಲ ಮುಳ್ಳಿನಿಂದ ಕೂಡ್ಯದ, ತಗ್ಗ ದಿನ್ನೆಯಿಂದ ಕೂಡ್ಯದ. ಮತ್ತೊಂದು ಹಾದಿಯೊಳಗೆ ತಗ್ಗು ಇಲ್ಲ, ದಿನ್ನೆಯೂ ಇಲ್ಲ, ಕಲ್ಲು ಇಲ್ಲ, ಮುಳ್ಳು ಇಲ್ಲ, ಅಷ್ಟು ಸುಂದರವಾದ ಹಾದಿ ಅದ. ಒಂದು ಕೆಟ್ಟದ, ಒಂದು ಸರಿ ಅದ. ಹಾಗಾದ್ರೆ ನೀವು ಯಾವ ಹಾದಿ ಹಿಡ್ಕೊಂಡು ಹೋಗೋರು? ನೀವು ಯಾವ ಹಾದಿ ಹಿಡ್ಕೊಂಡು ಹೋಗೋರು ಮನೆಗೆ ಹೋಗ್ಬೇಕಾದ್ರೆ? ಎರಡು ಹಾದಿ ಅದಾವು. ಏನೋ ಚಲೋ ದಾರಿ ಹಿಡ್ಕೊಂಡು ಹೋಗುತ್ತೀರೋ, ಏನೋ ಕೆಟ್ಟದ್ದ ದಾರಿ ಹಿಡ್ಕೊಂಡು ಹೋಗುತ್ತೀರೋ? ಯಾವ್ದು ಹಿಡ್ಕೊಂಡು ಹೋಗೋರು? ಒಳ್ಳೆ ಹಾದಿ ಹಿಡ್ಕೊಂಡು ಹೋಗುತ್ತೀರಿಲ್ಲ. ಮತ್ತು ಒಳ್ಳೆ ಹಾದಿ ಹಿಡ್ಕೊಂಡು ಹೋದ್ರಪ್ಪ ಅಂದ್ರೆ ನಾನು ಬೇಗ ಮನೆ ಮುಟ್ಟುತ್ತೀನಿ ಅನ್ನುವಂಥ ಸತ್ಯ ಗೊತ್ತದ. ಮತ್ತು ಆ ಪರಮ ಸತ್ಯವನ್ನು ನಾನು ದರ್ಶಿಸಬೇಕಾಗಿತ್ತು, ಅನುಭವಿಸಬೇಕಾಗಿತ್ತಂದ್ರೆ ನಾ ಎಂಥವ್ರ ಸಂಘ ಮಾಡ್ಬೇಕು ಅನ್ನೋದು ಗೊತ್ತಿರಲಿಲ್ಲ ಅಂದ್ರೆ ತಗೊಂಡೇನು ಮಾಡೋದದ? ಮನೆ ಹಾದಿ ಗೊತ್ತದ, ಮಹಾದೇವನನ್ನು ಮುಟ್ಟುವಂಥ ಮಾರ್ಗನ ನಮಗೆ ಗೊತ್ತಿಲ್ಲ ಅಂದ್ರೆ ಎಷ್ಟು ವರ್ಷಗಳ ಕಾಲ ಬದುಕಿ ಏನು ಪ್ರಯೋಜನ ಜಗತ್ತಿನೊಳಗೆ? ಆದ್ದರಿಂದ ಕೆಟ್ಟವರ ಸಂಘವನ್ನು ಬಿಡೋದು, ಒಳ್ಳೆಯವರ ಸಂಘವನ್ನೇ ಮಾಡೋದು. ಹಾಗಾದ್ರೆ ಅಪ್ಪಿ ತಪ್ಪಿ ಕೆಟ್ಟವರ ಸಂಘ ಮಾಡಿದ್ರೆ ಏನಾದೀತು?
ಏನಾದೀತು? ಹಂಸ ಪಕ್ಷಿ ಹಂಗಾದೀತು. ನಿನ್ನೆ ನಿಂತಿತ್ತಲ್ಲ ಕತಿ, ಇಲ್ಲೇ ನಿಂತಿತ್ತು. ಹಂಸ ಪಕ್ಷಿ ತಾಯಿ ಹೇಳಿದ್ದಳು, ನೋಡು, ಮೊದಲ ಕರಿ ಕಾಗ್ಯದು, ಕಪ್ಪು ಕಾಗಿ ಸತ್ತ ಪ್ರಾಣಿ ತಿಂತದ, ಅದರ ಸಹವಾಸ ಸ್ನೇಹ ನಿನಗೆ ಬ್ಯಾಡ. ಪರಿ ಪರಿ ಆಗಿ ಬೇಡ್ಕೊಂಡಿದ್ದಳು. ಆದರೂ ಸಹಿತ ಮರಿ ಪಕ್ಷಿ ಕೇಳಲಿಲ್ಲ. ಒಂದು ಕ್ಷಣ ಹೋಗ್ತೀನಿ, ಮತ್ತೊಂದು ಕ್ಷಣದೊಳಗೆ ಬಂದು ಬಿಡ್ತೀನಿ ಅಂತ ಹೇಳಿ ತಾಯಿ ಮಾತು ಮೀರಿ ಹೋದದ್ದರ ಪರಿಣಾಮ ಏನಾಗ್ಯದ? ಮಹಾರಾಜನ ಕಣ್ಣು ಮುಂದೆ ಬಿದ್ದದ, ರಕ್ತ ಚಿಮ್ಮಿ ಬಂದದ, ವಿಲ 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 ಅಂತ ಒದ್ದಾಡಕತ್ಯದ. ಆದರೂ ಸಹಿತ ಹಂಸ ಪಕ್ಷಿ ಮಹಾರಾಜನ ಜೊತೆಗೆ ಸಂಭಾಷಣೆ ಮಾಡೀತು. ಏನು ಹೇಳಿತು ಹಂಸ ಪಕ್ಷಿ? ಅಲ್ಲೋ ಮಹಾರಾಜ, ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ ಕೊಟ್ಟೆಲ್ಲ.